ಮುಷ್ಕರಕ್ಕೆ ನೀಡಿದ್ದ ತಡೆಯಾಜ್ಞೆ 2 ದಿನ ಮುಂದುವರಿಕೆಯಾಗಲಿದೆ. ಸಾರಿಗೆ ಸಂಘಟನೆಗಳ ವಕೀಲರಿಗೆ ಹೈಕೋರ್ಟ್ ಎಚ್ಚರಿಕೆಯನ್ನ ನೀಡಿದೆ. ಜನರಿಗೆ ನಿಮ್ಮಿಂದ ಆಗುವಂತ ಸಮಸ್ಯೆಯನ್ನ ಹೈಕೋರ್ಟ್ ಸಹಿಸಲ್ಲ. ಜನರನ್ನ ನಿಮ್ಮ ಸಮಸ್ಯೆಗೆ ಒತ್ತೆ ಇಟ್ಟಿರೋದು ಸರಿಯಲ್ಲ, ಇದು ಸರಿಯಾದಂತ ಕ್ರಮ ಅಲ್ಲ. ಎಸ್ಮಾ ಕಾಯ್ದೆಯಡಿ ಬಂಧನವನ್ನ ಮಾಡಲಾಗತ್ತೆ, ಮುಷ್ಕರ ಕಾನೂನು ಬಾಹಿರ ಕ್ರಮ ಅಂತ ಹೇಳಿ ಹೈಕೋರ್ಟ್ ಇದೀಗ ಎಚ್ಚರಿಕೆಯನ್ನ ನೀಡುವಂತ ಕೆಲಸವನ್ನ ಮಾಡಿದೆ. ಎಸ್ಮಾ ಜಾರಿಯಲ್ಲಿದ್ರೂ ಕೂಡ ಮುಷ್ಕರ ಮಾಡುವಂತದ್ದು ಕಾನೂನು ಬಾಹಿರ, ತಕ್ಷಣ ಮುಷ್ಕರ ಮೊಟಕುಗೊಳಿಸಿ ಅಂತ ಹೇಳಿ ಕೋರ್ಟ್ ಆದೇಶವನ್ನ ನೀಡಿದೆ. ಜನಸಾಮಾನ್ಯರಿಗೆ ಯಾವುದೇ ಕಾರಣಕ್ಕೂ ಕೂಡ ತೊಂದರೆಯಾಗಬಾರದು. 4 ಸಾರಿಗೆ ನಿಗಮ ನೌಕರರ ಸಂಘಕ್ಕೆ ಹೈಕೋರ್ಟ್ ನೋಟಿಸ್ ನೀಡಿದೆ. ಮುಷ್ಕರ ಮುಂದುವರೆದ್ರೆ ಎಸ್ಮಾ ಅಡಿ ಕ್ರಮವನ್ನು ತೆಗೆದುಕೊಳ್ಳಲಾಗತ್ತೆ. ಎಸ್ಮಾ ಅಡಿ ಕ್ರಮ ಕೈಗೊಳ್ಳುವಂತೆ ಹೈಕೋರ್ಟ್ ಖಡಕ್ ಸೂಚನೆಯನ್ನ ನೀಡಿದೆ. ಹಾಗಾಗಿ ನಾಳೆ ಮುಷ್ಕರ ನಡೆಸಲ್ಲ ಅಂತ ಹೇಳಿ ಸದ್ಯ ವಕೀಲರು ಹೇಳಿದ್ದಾರೆ. ವೇತನ ಹಿಂಬಾಕಿ, ವೇತನ ಹೆಚ್ಚಳಕ್ಕೆ ಒತ್ತಾಯಿಸಿ ರಾಜ್ಯ ಸಾರಿಗೆ ಸಂಸ್ಥೆಗಳ ನೌಕರರು ಸರ್ಕಾರದ ಜೊತೆ ನಿನ್ನೆ ಒಂದು ಸಭೆಯನ್ನ ಕೂಡ ನಡೆಸಲಾಯಿತು. ಅಂದ್ರೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಿರುವಂತಹ ಸಭೆ ವಿಫಲವಾಯಿತು. ಇದರ ನಡುವೆ ನೌಕರರ ಮುಷ್ಕರವನ್ನ ಒಂದು ದಿನ ತಡೆ ಹಿಡೀರಿ ಅಂತ ಹೇಳಿ ಹೈಕೋರ್ಟ್ ನಿನ್ನೆ ಕೂಡ ಸೂಚನೆಯನ್ನ ನೀಡಿತ್ತು. ಆದ್ರೆ ಈ ಎಲ್ಲ ಬೆಳವಣಿಗೆಯ ಹೊರತಾಗಿಯೂ ಕೂಡ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯದ ಕೆಎಸ್ಆರ್ಟಿಸಿ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಅಂದ್ರೆ ಇವತ್ತು ಬೆಳಗ್ಗೆಯಿಂದಲೇ ಮುಷ್ಕರಕ್ಕೆ ಇಳಿದಿದ್ರು. ಹಾಗಾಗಿ ಏಕಾಏಕಿ ಪ್ರತಿಭಟನೆಗೆ ಮುಂದಾಗಿರೋದ್ರಿಂದ ಪ್ರಯಾಣಿಕರಿಗೆ ಸಾಕಷ್ಟು ಸಮಸ್ಯೆ ಆಯಿತು. ಓಡಾಟವನ್ನ ನಡೆಸುವಂತಹ ಪ್ರಯಾಣಿಕರು ಕಂಗಾಲಾಗಿ ಹೋಗಿದ್ದಾರೆ. ಹಾಗಾಗಿ ಸಾರಿಗೆ ಸಂಘಟನೆಗಳ ವಕೀಲರಿಗೆ ಹೈಕೋರ್ಟ್ ಸರಿಯಾಗಿ ತರಾಟೆ ತೆಗೆದುಕೊಂಡಿದೆ, ಎಚ್ಚರಿಕೆಯನ್ನ ನೀಡಿದೆ. ಹಾಗಾಗಿ ಮುಷ್ಕರಕ್ಕೆ ಏನು ತಡೆಯಾಜ್ಞೆಯನ್ನ ನೀಡಿದ್ರು ಅದನ್ನ 2 ದಿನ ಮುಂದುವರಿಸಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ಜನರಿಗೆ ನಿಮ್ಮಿಂದ ಸಮಸ್ಯೆ ಆಗ್ತಾ ಇದೆ, ಬಸ್ ಇಲ್ಲ ಅಂತ ಹೇಳಿದ್ರೆ ಜನರು ಕೆಲಸ ಕಾರ್ಯಗಳಿಗೆ ಹೋಗೋದು ಹೇಗೆ? ಅಷ್ಟೇ ಅಲ್ಲ, ಶಾಲಾ ಕಾಲೇಜು ಮಕ್ಕಳು ಶಾಲೆ ಕೂಡ ಹೋಗಬೇಕು, ಆ ವಿದ್ಯಾರ್ಥಿಗಳಿಗೂ ಕೂಡ ಬಸ್ ಇಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈ ಒಂದು ನಿಟ್ಟಿನಿಂದ ಕೋರ್ಟ್ ಎಚ್ಚರಿಕೆಯನ್ನ ಕೂಡ ನೀಡಿದೆ. ಅಂದ್ರೆ ಹೈಕೋರ್ಟ್ ಈ ರೀತಿಯಾಗಿ ಸೂಚನೆಯನ್ನ ನೀಡಿದೆ. ಇನ್ನು ಇವತ್ತು ಬೆಳಗ್ಗೆಯಿಂದಲೂ ಕೂಡ ಬಸ್ ಸಂಚಾರ ಇಲ್ಲದೆ ಇರೋದ್ರಿಂದ, ಬಸ್ ವ್ಯತ್ಯಯ ಆಗಿರೋದ್ರಿಂದ ಸಾಕಷ್ಟು ಜನರಿಗೆ ಸಮಸ್ಯೆಯಾಗಿತ್ತು. ತಮ್ಮ ಆಕ್ರೋಶವನ್ನ ಕೂಡ ಜನರು ವ್ಯಕ್ತಪಡಿಸ್ತಾ ಇದ್ರು. ಏಕಾಏಕಿ ಬಸ್ ಇಲ್ಲ ಅಂತ ಹೇಳಿ ಪ್ರತಿಭಟನೆಗೆ ನೀವು ಮುಂದಾದ್ರೆ ನಮ್ಮ ಕತೆ ಏನು, ನಾವು ಹೇಗೆ ಹೋಗೋದು ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಸಾಕಷ್ಟು ಜನ ಬೇಸರವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಇನ್ನೂ ಕೆಲವೊಂದಿಷ್ಟು ಜನ ಖಾಸಗಿ ಬಸ್ಗಳ ಮೊರೆ ಹೋಗಿದ್ರು. ಇನ್ನು ಮೆಜೆಸ್ಟಿಕ್ ನಿಂದಾಗಿ ಬೇರೆ ಬೇರೆ ಕಡೆ ಹೋಗುವಂತ ಜನರಿಗೆ ಖಾಸಗಿ ಬಸ್ಸಿನ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಖಾಸಗಿ ಬಸ್ನವರು ಇದೇ ಒಂದು ಚಾನ್ಸ್ ಅಂತ ಹೇಳಿ 1 to double rate ನಲ್ಲಿ ಟಿಕೆಟ್ ಅನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಆದ್ರೂ ಕೂಡ ಜನರಿಗೆ ಅನಿವಾರ್ಯ ಹೋಗ್ಲೇಬೇಕಾಗಿರುವಂತಹ ಸ್ಥಿತಿ. ಹಾಗಾಗಿ ಖಾಸಗಿ ಬಸ್ನಲ್ಲಿ ಓಡಾಟವನ್ನು ಕೂಡ ನಡೆಸಿದ್ದಾರೆ. ಹಾಗಾಗಿ ಸಾಕಷ್ಟು ಸಮಸ್ಯೆಯಾಗಿದೆ ಜನರಿಗೆ. ನಿಮ್ಮಿಂದ ಆಗುವಂತಹ ಸಮಸ್ಯೆಯನ್ನ ಹೈಕೋರ್ಟ್ ಸಹಿಸಲ್ಲ ಅನ್ನೋದಾಗಿ ಸರಿಯಾಗಿ ಸೂಚನೆಯನ್ನ ನೀಡಿದ್ದಾರೆ. ಅಂದ್ರೆ ಸಾರಿಗೆ ಸಂಘಟನೆಗಳ ವಕೀಲರಿಗೆ ಹೈಕೋರ್ಟ್ ಎಚ್ಚರಿಕೆ ನೀಡಿದೆ.
ತಕ್ಷಣ ಮುಷ್ಕರ ಮೊಟಕುಗೊಳಿಸಿ ಅಂತ ಹೇಳಿ ಕೋರ್ಟ್ ಆದೇಶವನ್ನ ಕೂಡ ನೀಡಿದೆ. ಹಾಗಾಗಿ ಈಗ ಏನ್ ಮಾಡ್ತಾರೆ ಸಾರಿಗೆ ನೌಕರರು ಅನ್ನುವಂಥ ಪ್ರಶ್ನೆಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ನಿನ್ನೆ ಹೈಕೋರ್ಟ್ ಸೂಚನೆಯನ್ನ ನೀಡಿತ್ತು, ನೋಟಿಸ್ ಅನ್ನ ಕೊಟ್ಟಿದ್ರೂ ಕೂಡ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಪ್ರತಿಭಟನೆಯನ್ನ ಆರಂಭಿಸಿದ್ರು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಇನ್ನು ಸಾರಿಗೆ ನೌಕರರು ಮುಷ್ಕರವನ್ನ ಮಾಡಿದ್ರು ಅಂದ್ರೆ ನಿನ್ನೆ ಕೂಡ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು, ಆದ್ರೂ ಇವತ್ತು ಪ್ರತಿಭಟನೆ ಮುಂದುವರಿಯೋದ್ರಿಂದ ಸಾರಿಗೆ ಸಂಘಟನೆಗಳ ವಕೀಲರಿಗೆ ಹೈಕೋರ್ಟ್ ಯಾವ ರೀತಿಯಾದಂತ ಎಚ್ಚರಿಕೆಯನ್ನ ನೀಡಿದೆ, ಜೊತೆಗೆ ಈಗ ಸಾರಿಗೆ ನೌಕರರು ಏನ್ ಮಾಡ್ತಾರೆ ಅಂತ ಹೇಳಿ.
ಎಸ್, ಈಗ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹೈಕೋರ್ಟ್ ತರಾಟೆಗೆ ಜಂಟಿ ಕ್ರಿಯಾ ಸಮಿತಿ ಪರ ವಕೀಲರು ತಬ್ಬಿಬ್ಬಾಗಿದ್ದಾರೆ. ಸೊ ಹೀಗಾಗಿ ನಾಳೆ ಮುಷ್ಕರ ನಡೆಸಲ್ಲ ಅಂತ ವಕೀಲರು ಹೈಕೋರ್ಟ್ಗೆ ಎರಡೆರಡು ಬಾರಿ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ನಿನ್ನೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ವಕೀಲೆ ದೀಕ್ಷಾ ಅಮೃತೇಶ್ ಅಂದ್ರೆ PL ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹಾಕಿದ್ದು. ಈ ಸಂದರ್ಭದಲ್ಲಿ ಹೈಕೋರ್ಟ್ ಅಂದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಮುಷ್ಕರ ಮಾಡಬಾರ್ದು, ಒಂದು ದಿವಸಗಳ ಕಾಲ ಟೈಮ್ ಅನ್ನು ಕೊಡಿ, ಇವತ್ತಿಗೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಿತ್ತು. ಆದ್ರೆ ಇವತ್ತು ಮುಂಜಾನೆಯಿಂದ ಕೂಡ ಜಿಲ್ಲೆಗಳಲ್ಲಿ ಕೂಡ ಬಹುತೇಕವಾಗಿ ಬಸ್ಗಳು ಡಿಪೋದಿಂದ ಹೊರಟಿಲ್ಲ. ಹಾಗೇನೆ ಸಿಲಿಕಾನ್ ಸಿಟಿಯಲ್ಲಿ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ಉಂಟಾಗಿತ್ತು. ಸೊ ಹೀಗಾಗಿ ಮುಖ್ಯ ನ್ಯಾಯಮೂರ್ತಿ ಬಿಬಿ ಬುಕ್ರಾ ನೇತೃತ್ವದ ವಿಭಾಗೀಯ ಪೀಠ ಬಹಳಷ್ಟು ಖಾರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಯಾಕಂದ್ರೆ 2025ರಿಂದ ಕೂಡ ಏಸ್ಮಾ ಜಾರಿ ಇರುವಂತದ್ದು. ಏಸ್ಮಾ ಅಡಿಯಲ್ಲಿ ಈ ರೀತಿಯಾಗಿ ಅಂದ್ರೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರಿಂದ ಜನಸಾಮಾನ್ಯರು ಬಹಳಷ್ಟು ಇವತ್ತು ಬಹಳಷ್ಟು ಸಮಸ್ಯೆಯನ್ನ ಎದುರಿಸಿದ್ರು. ಜಿಲ್ಲೆಗಳಲ್ಲಿ ಕೂಡ ಬಸ್ಗಳು ಇಲ್ಲದೆ ಪರದಾಟವನ್ನ ಕೂಡ ಮಾಡಿದ್ರು. ಸೊ ಹೀಗಾಗಿ ಯಾಕೆ ಏಸ್ಮಾ ಕಾಯ್ದೆ ಅಡಿ ನಿಮ್ಮನ್ನ ಬಂಧನ ಮಾಡಬಾರ್ದು, ಸೊ ನಾಳೆ ಒಳಗಡೆ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ ಹಾಗೇನೆ ಆಗಸ್ಟ್ 7ಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಸೊ ಹೀಗಾಗಿ 2 ದಿವಸಗಳ ಕಾಲ ಮುಷ್ಕರಕ್ಕೆ ತಡೆಯಾಜ್ಞೆ, ಅಂದ್ರೆ ನಾಳೆ ಆಗಿರ್ಬೋದು ನಾಡಿದ್ದು ಯಾವುದೇ ಕಾರಣಕ್ಕೂ ಕೂಡ ಬಸ್ ಅನ್ನ ನಿಲ್ಸುವಂತದ್ದಾಗಿರ್ಬೋದು, ಬಸ್ಗೆ ಕೆಲಸಕ್ಕೆ ಹೋಗದೇ ಇರುವಂತದ್ದಾಗಿರ್ಬೋದು, ನೌಕರರು ಯಾವುದೇ ರೀತಿಯಾದಂತಹ ಈ ತಪ್ಪನ್ನ ಮಾಡುವಾಗಿಲ್ಲ. ಒಂದು ವೇಳೆ ತಪ್ಪನ್ನ ಮಾಡಿದ್ರು ಕೂಡ 4 ಸಾರಿಗೆ ನಿಗಮ ನೌಕರರ ಸಂಘ ಏನಿದೆ, ಸಂಘದ ಪದಾಧಿಕಾರಿಗಳನ್ನ ಏಸ್ಮಾ ಅಡಿ ಕ್ರಮ ಕೈಗೊಳ್ಳೋದಾಗಿ ಕೂಡ ಹೈಕೋರ್ಟ್ ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದೆ. ಪ್ರಮುಖವಾಗಿ ಇವತ್ತು ಅಂದ್ರೆ ಮೊದಲು PL ಶುರುವಾದಾಗ ಸರ್ಕಾರದ ಪರ ವಕೀಲರು AJ ಹಾಗೇನೆ ಹೈಕೋರ್ಟ್ಗೆ ಏನು ಪಿಟಿಷನ್ ಸಬ್ಮಿಟ್ ಮಾಡಿದ್ರು. ಸೊ ಅವರು ಇವತ್ತು ನಡೆದಂತಹ ವಿಚಾರಗಳನ್ನ ಕೂಡ ಸಂಪೂರ್ಣವಾಗಿ ಹೈಕೋರ್ಟ್ ಪೀಠಕ್ಕೆ ಕೂಡ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಕಾಯ್ದೆ ಪ್ರಕಾರ ಎಚ್ಚರಿಕೆಯನ್ನ ನ್ಯಾಯಮೂರ್ತಿಗಳು ಕೊಟ್ಟಿರುವಂತದ್ದು. ಸೊ ಇವತ್ತು ಜನಸಾಮಾನ್ಯರಿಗೆ ಏನೆಲ್ಲ ತೊಂದರೆ ಆಗಿದೆ ಅದನ್ನ ನೀವು ಸರಿ ಮಾಡೋದಕ್ಕೆ ಸಾಧ್ಯನಾ, ನಿಮ್ಮ ಇದಕ್ಕೋಸ್ಕರ ಜನಸಾಮಾನ್ಯರನ್ನ ಯಾಕೆ ಒತ್ತೆಯಾಗಿ ಇಡ್ತಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಕೂಡ ಹೈಕೋರ್ಟ್ ಖಡಕ್ ಆಗಿ ಕೇಳಿರುವಂತದ್ದು. ಸದ್ಯ ಈಗಾಗಲೇ ಅಂದ್ರೆ ಇವತ್ತು ಕೆಲವೊಂದು ಸಂಘದವರು ಇವತ್ತು ಹೈಕೋರ್ಟ್ ಅಲ್ಲಿ ಏನು ನಡೆಯುತ್ತೆ ಅದರ ಆಧಾರದ ಮೇರೆಗೆ ನಾಳೆ ಮುಷ್ಕರ ಮಾಡ್ಬೇಕಾ ಮಾಡುವ ಅನ್ನೋ ನಿರ್ಧಾರವನ್ನ ತಿಳಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಹೈಕೋರ್ಟ್ 2 ದಿವಸಗಳ ಕಾಲ ತಡೆಯಾಜ್ಞೆಯನ್ನ ಮುಂದುವರಿಕೆ ಮಾಡಿದೆ. ಹಾಗೇನೆ ಅವರ ಪರ ವಕೀಲರು ಕೂಡ ಯಾವುದೇ ಕಾರಣಕ್ಕೂ ನಾವು ಮುಷ್ಕರವನ್ನ ಮಾಡಲ್ಲ ಅನ್ನೋ ವಿಚಾರವನ್ನ ಕೂಡ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ತಿಳಿಸಿರುವಂತದ್ದು. ಸೊ ಹೀಗಾಗಿ ನಾಳೆ ಯಾವುದೇ ರೀತಿಯಾದಂತಹ ಮುಷ್ಕರವನ್ನ ಹೈಕೋರ್ಟ್ ಎಚ್ಚರಿಕೆಯಂತೆ ಮಾಡುವ ಹಾಗಿಲ್ಲ. ಒಂದು ವೇಳೆ ಮುಷ್ಕರವನ್ನ ಮಾಡಿದೆ ಆದರೆ ಯಾರು ಪದಾಧಿಕಾರಿಗಳಿದ್ದಾರೆ ಅವರ ಮೇಲೆ ಎಸ್ಮಾ ಕಾಯ್ದೆಯಡಿ ಕ್ರಮವನ್ನ ಕೈಗೊಳ್ಳೋದಕ್ಕೆ ಹೈಕೋರ್ಟ್ನ ಸಿಜೆ ಸರ್ಕಾರದ ಪರ ವಕೀಲರಿಗೆ ಸೂಚಿಸಿರುವಂತದ್ದು. ಒಂದು ವೇಳೆ ಈಗ ಏನು ಕೆಲವೊಂದು ಕಡೆ ಡಿಪೋಗಳಲ್ಲಿ ಬಸ್ ನಿಂತಿದೆ, ತಕ್ಷಣ ಬಸ್ಗಳನ್ನೆಲ್ಲ ರಸ್ತೆಗಿಳಿಸುವಂತೆ ಕೂಡ ಸೂಚನೆ ಕೊಟ್ಟಿದೆ. ಸೊ ಹೀಗಾಗಿ ಜನಸಾಮಾನ್ಯರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗದ ರೀತಿ ಒಂದು ವೇಳೆ ಏನೆಲ್ಲ ಇವತ್ತು ಸಮಸ್ಯೆ ಆಗಿದೆ, ಹಾಗೇನೆ ಇವತ್ತು ಏನೆಲ್ಲ ಘಟನೆ ನಡೆದಿದೆ ಅದರ ರಿಪೋರ್ಟ್ ಅನ್ನ ನಾಳೆ ಹೈಕೋರ್ಟ್ಗೆ ಸಬ್ಮಿಟ್ ಮಾಡೋದಕ್ಕೆ ಕೂಡ ಸಿಜೆ ಸೂಚಿಸಿದ್ದಾರೆ. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಇವತ್ತು ಬಹಳಷ್ಟು ಕಡೆಗಳಲ್ಲಿ ಬಿಸಿ ತಟ್ಟಿತ್ತು. ಬೆಂಗಳೂರಲ್ಲಿ ಭಾಗಶಃ 20% ತಟ್ಟಿದ್ರೆ ಜಿಲ್ಲೆಗಳಲ್ಲಿ ಬಹುತೇಕ ಕಡೆಗಳಲ್ಲಿ ಬಸ್ಗಳು ಡಿಪೋದಿಂದ ಹೊರಟಿಲ್ಲ. ಯಾಕಂದ್ರೆ ಎಲ್ಲಿ ಬಸ್ಗಳಿಗೆ ಕಲ್ಲು ತೂರಾಟ ಆಗುತ್ತಾ ಅಂತ 2 ಜಿಲ್ಲೆಗಳಲ್ಲಿ ಈ ಘಟನೆ ಕೂಡ ನಡೆದಿತ್ತು. ಇದನ್ನು ಕೂಡ ಹೈಕೋರ್ಟ್ನ ಸಿಜೆಗೆ ಮನವರಿಕೆ ಮಾಡಲಾಯಿತು. ಅಂದ್ರೆ ಕೆಲವೊಂದು ಕಡೆ ಕಲ್ಲು ತೂರಾಟ ಆಗಿದೆ ಅಂತ. ಸೊ ಇದನ್ನೆಲ್ಲ ನೋಡಿದಂತಹ ಸಿಜೆ ಈ ರೀತಿಯಾದಂತಹ ಆದೇಶವನ್ನ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನಾಳೆ ಬಸ್ ಅನ್ನ ನಿಲ್ಲಿಸುವಂತಿಲ್ಲ, ಮುಷ್ಕರವನ್ನ ಮಾಡುವಂತಿಲ್ಲ. ಒಂದು ವೇಳೆ ಅಂದ್ರೆ ಮುಷ್ಕರವನ್ನ ಕೈಗೊಂಡ್ರೆ ಅಂತಹ ಪದಾಧಿಕಾರಿಗಳ ಮೇಲೇನೆ ಎಸ್ಮಾ ಅಡಿ ಕ್ರಮ ಕೈಗೊಳ್ಳುವಂತೆ ಹೈಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ದಿವ್ಯದಾಸ್.
ಓಕೆ, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.